Hello friends, welcome back to my channel. Friends, ಇದು ಸ್ವಲ್ಪ ಹಳೆ ಕ್ಲಿಪ್ಪಿಂಗು, ಬಟ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಏನೂ ಇಲ್ಲ, ಪಾಪು ನೋಡ್ಬೋದು ಇಲ್ಲಿ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಅವಳ ಅಪ್ಪನ ಜೊತೆ ಕೂತ್ಕೊಂಡು ನೋಡಿ ಇಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂತ. ಅವಳಂತೂ ತುಂಬಾ ಇಷ್ಟಪಡ್ತಾಳೆ ಇಲ್ಲಿ ಬಂದು ಕೂತ್ಕೊಳ್ಳೋದಕ್ಕೆ, because lights ಇರುತ್ತೆ, ಆಮೇಲೆ ಹೂವು ಎಲ್ಲ ಇಟ್ಟಿರ್ತಾರಲ್ಲ, ಸೊ ಅದನ್ನೆಲ್ಲ ನೋಡಿಕೊಂಡು ಇರೋದಕ್ಕಂತೂ ಅವಳಿಗೆ ತುಂಬಾ ಇಷ್ಟ. ಸೊ ದೇವ್ರ ಮನೆ ಬಾಗಿಲು ತೆಗ್ದ ತಕ್ಷಣ ಹೋಗೋದಕ್ಕೆ ಹೋಗಬೇಕು ಅಂತ ಮಾಡ್ತಾಳೆ ಅಂತೂ. ಸೊ ಇಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದಾಳೆ ಅಂತಂದರೆ ತುಂಬಾ ಖುಷಿ ಆಗುತ್ತೆ ನೋಡೋದಕ್ಕೆ. ನನಗಂತೂ ತುಂಬ ಇಷ್ಟಪಟ್ಟು ಕುತ್ಕೊಳ್ತಾಳಲ್ವ, ಆವಾಗಂತೂ ನಮಗೂ ಖುಷಿ ಆಗುತ್ತೆ ಅವಳನ್ನು ನೋಡೋದಕ್ಕೆ. ಸೊ ಆಟ ಆಡ್ಕೊಂಡಿದ್ದಾಳೆ ಅಲ್ಲೂ. ಸೊ ಇವತ್ತು ನಾನೊಂದು ಡೈಲಿ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವ್ಲಾಗಲ್ಲಿ ಫಸ್ಟ್ ನಾನು ಇವಾಗ ಪಾಪುಗೆ ಏನು ಫುಡ್ ಕೊಡ್ತಾ ಇದ್ದೀನಿ ಅಂತಲೂ ಶೇರ್ ಮಾಡ್ತೀನಿ. ಸೊ ಮಧ್ಯಾಹ್ನ ಮತ್ತು ರಾತ್ರಿ ನಾನು ಅವಳಿಗೆ ರೈಸ್ ಮತ್ತು ಏನಾದರೂ ವೆಜಿಟೇಬಲ್ಸನ್ನು ಕೊಡ್ತೀನಿ. ಆ್ಯಂಡ್ ಬೆಳಗ್ಗೆ ರಾಗಿ ಗೋಧಿ ಸರಿ ಕೊಡ್ತೀನಿ. ಇವಾಗ ಮೊದಲು ಮುಂಚೆ ಎಲ್ಲ ನಾನು ಅವಳಿಗೆ ಬೆಳಗ್ಗೆ ಮತ್ತು ರಾ ಸಂಜೆ ಹೊತ್ತು ಅಂದರೆ ನೈಟು ರಾಗಿ ಗೋಧಿ ಸರಿ ಕೊಡ್ತಾಯಿದ್ದೆ, ಮಧ್ಯಾಹ್ನ ಮಾತ್ರ ರೈಸ್ ಕೊಡ್ತಾಯಿದ್ದೆ. ಬಟ್ ಇವಾಗ ಅವಳಿಗೂ ಸ್ವಲ್ಪ ರಾಗಿ ಗೋಧಿ ಸರಿ ತಿಂದು ಬೇಜಾರು ಅನ್ನಿಸ್ಬಿಟ್ಟಿದೆ. ಸೊ ಅಷ್ಟೊಂದು ಇಷ್ಟಪಟ್ಟು ತಿಂತಾ ಇಲ್ಲ, ಅದಕ್ಕೋಸ್ಕರ ರೈಸನ್ನು ಕೊಡ್ತಾಯಿದ್ದೀನಿ. ಸೊ ಇವತ್ತು ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ನಾನು ಸಿಹಿ ಕುಂಬಳಕಾಯಿ ಮತ್ತು ಕ್ಯಾರೆಟ್ ಹಾಕ್ಬಿಟ್ಟು ರೈಸ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ ವೆಜಿಟೇಬಲ್ಸು. ಇವಾಗಂತೂ ನಾನು ಅವಳಿಗೆ ಆದಷ್ಟು ಎಲ್ಲ ವೆಜಿಟೇಬಲ್ಸನ್ನು ಇನ್ಕ್ಲೂಡ್ ಮಾಡ್ತೀನಿ, ಏನೇ ಇರಲಿ, ಕ್ಯಾಪ್ಸಿಕಮ್ ಆಗಿರ್ಬೋದು, ಇಲ್ಲ ಬೀನ್ಸು, ಕ್ಯಾರೆಟು, ಬೀಟ್ರೂಟು, ಬಟಾಣಿ ಕಾಳು, ಎಲ್ಲ ಥರದ ವೆಜಿಟೇಬಲ್ಸನ್ನು ಕೂಡ ಇನ್ಕ್ಲೂಡ್ ಮಾಡ್ತೀನಿ. ಸ್ವೀಟ್ ಪೊಟ್ಯಾಟೊ ಆಗಿರ್ಬೋದು, ಎಲ್ಲ ಗೆಣಸು, ಎಲ್ಲ ಥರದನ್ನು ಇನ್ಕ್ಲೂಡ್ ಮಾಡ್ತೀನಿ. ಇವತ್ತು ನಾನು ಅವಳಿಗೆ ಇಲ್ಲಿ ಪಂಪ್ಕಿನ್ ಮತ್ತು ಕ್ಯಾರೆಟು ಒಂದು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನಲ್ಲಿ ಹಾಕ್ಬಿಟ್ಟು ಒಂದು ನಾಲ್ಕು ಕಾಳು ಜೀರಿಗೆ, ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೀರು ಹಾಕಿ ಬೇಯಿಸ್ತಾ ಇದ್ದೀನಿ. ಸೊ ಇವತ್ತು ಸಂಡೇ, ಇದು ನೆಕ್ಸ್ಟ್ ಡೇ ಆ್ಯಕ್ಚುಲಿ ಶೂಟ್ ಮಾಡಿರೋವಂಥ ವ್ಲಾಗ್. ಸೊ ಸಂಡೇ ನೋಡಿ ಇಲ್ಲಿ ಊಟ ಅದಕ್ಕೆ ಮಾಡಬೇಕು, ಇನ್ನು ಅವಳಿಗೆ ಊಟ ಮಾಡಿಸ್ಬೇಕು. ಸೊ ಇಲ್ಲಿ ನಾನು ಅವಳಿಗೆ ತರಕಾರಿ ಬೇಯೋದಕ್ಕೆ ಇಟ್ಟಿದ್ದೀನಿ.
ಎಂತದಕ್ಕೆ ಹೆಜ್ಜೆ ಮಾಡಲಿದ್ದ ನಿನಗೀಗ?
ಸೂಪರ್ ಸಂಡೇ ವಿತ್ ಪ್ರಸ್ತುತಿ.
ಹ್ಮ್ ಸಂಡೇಯಲ್ಲಿ ಏನು ಮಾಡ್ತಿದ್ದಲ್ಲಿ ಅರಿಪೆ ಬಾಯ್ಗ ಆ ಕಡೆ ಕುഞ്ഞೋ.
ಹಾಂ.
ಇವಾಗ ಒಂದು ಕಡೆ ನಾನು ಅವಳದು ಬಾಟಲ್ದು ಎಲ್ಲ ಸ್ಟೆರಿಲೈಸ್ ಮಾಡೋದಕ್ಕೆಲ್ಲ ಹಾಕಿದ್ದೀನಿ, ಆ್ಯಂಡ್ ಅವಳ ಫ್ರೂಟ್ ನಿಬ್ಲರ್ ಎಲ್ಲನೂ. ಆ್ಯಂಡ್ ಈ ಕಡೆ ತರಕಾರಿ ಕೂಡ ಬೇಯ್ತಾ ಇದೆ. ಸೊ ಚೆನ್ನಾಗಿ ಬೇಯಿಸ್ಕೊಳ್ತೀನಿ ತುಂಬ. ಆ್ಯಂಡ್ ಆ ತರಕಾರಿ ಬೇಯಿಸಿರೋ ನೀರನ್ನು ಕೂಡ ವೇಸ್ಟ್ ಮಾಡೋದಿಲ್ಲ. ಸೊ ಅದನ್ನೇ ಹಾಕಿಬಿಟ್ಟು ನಾನು ಅನ್ನನ ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ that ಅದು ನೀರು ವೇಸ್ಟ್ ಆದರೆ ಅದರಲ್ಲಿರುವಂಥ ಸತ್ವ ಕೂಡ ಹೋಗುತ್ತೆ ಅಲ್ವಾ. ಸೊ ಹಾಗಾಗಿ ಅದನ್ನು ನೀರು ಕೂಡ ಹಾಗೆ ತುಂಬ ಜಾಸ್ತಿ ನೀರು ಹಾಕ್ಕೊಂಡು ಬೇಯಿಸೋದಿಲ್ಲ. ಅದು ಎಷ್ಟು ತರಕಾರಿ ಬೇಯೋದಕ್ಕೆ ಎಷ್ಟು ಬೇಕು ಅಷ್ಟೇ, ಜಾಸ್ತಿ ನೀರು ಹಾಕಿ ಬೇಯಿಸೋದಕ್ಕೆ ಹೋಗೋದಿಲ್ಲ.
ಸ್ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ತೀನಿ. ಜಾಸ್ತಿ ಹೈ ಫ್ಲೇಮ್ ಮಾಡಿದ್ರೆ ನೀರು ಬೇಗ ಆರೋಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಆ್ಯಂಡ್ ಒಂದು ಸ್ಪೂನ್ ಆಗುವಷ್ಟು ತುಪ್ಪ, ಆಮೇಲೆ ಉಪ್ಪು ಮತ್ತೆ ಹಾಕೋದಕ್ಕೆ ಹೋಗೋದಿಲ್ಲ, because ಆವಾಗಲೇ ಹಾಕಿದ್ದೀನಲ್ಲ, ಸೊ ಅದೇ ಸಾಕಾಗೋದು. ಜಾಸ್ತಿ ಉಪ್ಪು ಉಪ್ಪು ಮಾಡ್ಕೊಡೋದಕ್ಕೂ ಹೋಗೋದಿಲ್ಲ. ಸೊ ಅದನ್ನು ಈ ಥರ ಸ್ವಲ್ಪ ತಿಕ್ಕಾಗಿ ಗ್ರೈಂಡ್ ಮಾಡಿದ್ದೀನಿ. ಮುಂಚೆಲ್ಲ ಸ್ವಲ್ಪ ನೀರಾಗಿ ಮಾಡ್ತಾಯಿದ್ದೆ, ಬಟ್ ಇವಾಗ ಸ್ವಲ್ಪ ಅವಳಿಗೂ ಸಣ್ಣದಾಗಿ ಹಲ್ಲು ಬರ್ತಾಯಿದೆ. ಸೊ ಸ್ವಲ್ಪ ತರಿತರಿಯಾಗಿ ಕೊಡೋದಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ ಆದಷ್ಟು. ಆ್ಯಂಡ್ ಬೆಳಗ್ಗೆ ಹೊತ್ತಲ್ಲೆಲ್ಲ ಸ್ವಲ್ಪ ದೋಸೆ ಆ ಥರದನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಸೊ ಈ ಥರ ಫುಡ್ಡನ್ನೆಲ್ಲ ಅವಳಿಗೆ ನಾನು ಇವಾಗ ಸದ್ಯಕ್ಕೆ ಕೊಡ್ತಾಯಿದ್ದೀನಿ. ದೋಸೆ, ಇಡ್ಲಿ, ಆ ಥರದ ಮೊಸರು ಇದನ್ನೆಲ್ಲ ಸ್ವಲ್ಪ ಹಾಕಿಬಿಟ್ಟು ಕೊಡ್ತೀನಿ. ಸೊ ಸಣ್ಣದಾಗಿ ಹಲ್ಲು ಬರ್ತಾ ಇರೋದ್ರಿಂದ ಅವಳು ಸ್ವಲ್ಪ ಅದನ್ನು ಟೇಸ್ಟ್ ಮಾಡಿ ಅದನ್ನು ಸ್ವಲ್ಪ ಜಗಿಯೋದಕ್ಕೆ ಟ್ರೈ ಮಾಡ್ತಾಳೆ ಅಲ್ವಾ, ಅದಕ್ಕೋಸ್ಕರ. ಆ್ಯಂಡ್ ಸೊ ಇದು ಕೂಡ ಕ್ವೆಶನ್ ಬಂದಿತ್ತು, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನಾನು ಕೇಳ್ತಾ ಇದ್ರಿ ಏನು ಫುಡ್ ಕೊಡ್ತೀರಾ ಅಂತ, ಸೊ ಅದಕ್ಕೋಸ್ಕರ ಶೇರ್ ಮಾಡಿದ್ದೀನಿ. ಯಾರಾದರೂ ಮಕ್ಕಳಿದ್ರೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಾನು ಅವಳಿಗೆ ಸ್ವಲ್ಪ ತರ್ತರಿಯಾಗಿ ಕೊಡೋದಕ್ಕೆ ಇವಾಗ ಸದ್ಯಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಒಂದು ಏಯ್ಟ್ ಸೆವೆನ್ ಮಂತ್ಸ್ ನಂತರ ನಾನು ಸ್ವಲ್ಪ ತರಿತರಿಯಾಗಿ ಕೊಡ್ತಾಯಿದ್ದೀನಿ ಅವಳಿಗೆ. ಇವಾಗ ಸ್ವಲ್ಪ ಅವಳು ಅದನ್ನು ಏನೋ ಒಂದು ಟೇಸ್ಟ್ ಮಾಡ್ತಾಳೆ ಅಂತ ನನಗನ್ಸುತ್ತೆ. ಇಲ್ಲಾಂದರೆ ಸುಮ್ಮನೆ ನುಂಗ್ಕೊಂಡಿರ್ತಾಳಲ್ಲ, ಬಟ್ ಇವಾಗ ಸ್ವಲ್ಪ ನೋಡ್ತಾಳೆ ಹಿಂಗೆ ಜಗಿಯೋದಕ್ಕಾಗುತ್ತೋ ಏನೋ ಅಂತ ಟ್ರೈ ಮಾಡ್ತಾಳೆ. ಸೊ ಅದಕ್ಕೋಸ್ಕರ ಏನಾದರೂ ಸ್ವಲ್ಪ ಸ್ವಲ್ಪ ಕೊಡ್ತಾ ಇರ್ತೀವಲ್ವ ನಾವು ಹಾಗೋ ಹಿಂಗೋ. ಸೊ ಅದನ್ನು ಸ್ವಲ್ಪ ಬಾಯಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಾಳೆ ಏನು ಅಂತ.
ಹಾ, ಭಾರಿ ಖುಷಿ ಆಯ್ತು.
ಇವಾಗಂತೂ ಈ ಥರ ಹೆಗಲ ಮೇಲೆ ಕೂರಿಸಿದ್ರಂತೂ ಸಖತ್ ಎಂಜಾಯ್ ಮಾಡ್ತಾಳೆ ಅವಳಂತೂ. ತುಂಬಾ ಖುಷಿ ಆಗುತ್ತೆ, ತುಂಬ ಎತ್ತರದಲ್ಲಿ ಇದ್ದೀನಿ ಅಂತ ಏನೋ ಫೀಲ್ ಆಗುತ್ತೆ ಅನಿಸುತ್ತೆ. ತುಂಬಾ ಖುಷಿ ಪಡ್ತಾಳೆ ಅವಳಂತೂ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ಕೇಳಿದ್ದೀರಾ ವ್ಯಾಕ್ಸಿನೇಷನ್ದು, ನಾನು ವ್ಲಾಗ್ ಹಾಕಿದ್ದೆ ಅಲ್ವಾ, ಅದರಲ್ಲಿ. ಸೊ ನೈನ್ತ್ ಮಂತ್ ವ್ಯಾಕ್ಸಿನೇಷನ್ಗೆ ಜ್ವರ ಬರೋದಿಲ್ವಾ ಅಂತ. ಇಲ್ಲ, ಅವ್ರು ಹೇಳಿದರು ಜ್ವರ ಏನೂ ಬರೋದಿಲ್ಲ, ಪೇಯ್ನ್ ಕೂಡ ಇರೋದಿಲ್ಲ. ಸೊ ನೈನ್ ಮಂತ್ ವ್ಯಾಕ್ಸಿನ್ ಏನು ನೀವು ಭಯ ಪಡಬೇಕಾಗಿಲ್ಲ ಅಂತ ಹೇಳಿದರು. ಆಗ ನೈಟು ನಾನು ಮತ್ತು ಪಾಪು ಇಲ್ಲಿ ಆಟ ಆಡ್ಕೊಂಡಿದ್ದೀವಿ ನೋಡಿ, ಅವಳನ್ನು ಪ್ಲೇ ಮ್ಯಾಟಲ್ಲಿ ಕೂರಿಸ್ಕೊಂಡು ಸೊ ಆಟ ಆಡಿಸ್ತಾ ಇದ್ದೀನಿ. ಸೊ ಬಾಲ್ ಏನಾದರೂ ಒಂದು ಬೌಲಲ್ಲಿ ಏನಾದರೂ ಒಂದು ಟಬ್ಬಲ್ಲಿ ಹಾಕ್ಕೊಟ್ರೆ ಅದನ್ನು ಫುಲ್ಲು ಕೆಳಗಡೆ ಹಾಕಬೇಕು, ಅವಳು ಒಂದನ್ನು ಇಡೋದಿಲ್ಲ, ಎಲ್ಲನೂ ಹರಡಿಡ್ತಾಳೆ. ಸೊ ಅದೇನೇ ಒಂದು ಆಟ ಅವಳಿಗೆ. ಸೊ ಅದೇ ಥರ ಮಾಡ್ತಾಯಿದ್ದಾಳೆ, ನೋಡ್ಬೋದು ಇಲ್ಲಿ ನೀವು.
ಬೇನಕ್ ಮಗಳು ಹಲ್ಲು.
ಅವಳು ಆಟ ಆಡ್ಕೊಂಡಿದ್ಲು. ಅವರಪ್ಪ ಬಂದು ದೇವ್ರ ಮನೆ ಬಾಗಿಲು ತೆಗ್ದಿದ್ದೇ ತಡ, ಇವಳು ಹೋಗೋದು ನೋಡಿ ನಾನು ಬರ್ತೀನಿ ಅಂತ ಹೋಗ್ತಾ ಇದ್ದಾಳೆ ದೇವ್ರ ಮನೆಗೆ. ಯಾವಾಗಲೂ ಹಿಂಗೆ ಮಾಡ್ತಾಳೆ. ಇವಾಗ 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 ಇದೊಂದು ರೂಢಿ ಆಗಿಬಿಟ್ಟಿದೆ ಅವಳಿಗೆ ದೇವ್ರ ಮನೆಗೆ ಹೋಗೋದು. ಮುಂಚೆ ಎಲ್ಲ ಹೋಗ್ಬಿಟ್ಟು ಹೊಸ್ಲಲ್ಲಿ ಏನೋ ಹೂವು ಇಟ್ಟಿರ್ತೀವಲ್ಲ, ಅದನ್ನೆಲ್ಲನೂ ಇದು ಮಾಡ್ತಾಯಿದ್ಲು, ಹರಿದಾಕ್ಬಿಡ್ತಾಯಿದ್ಲು. ಬಟ್ ಇವಾಗ ದೇವ್ರ ಮನೆ ಹೋಗೋಣ ಅಂತ ಅನ್ನಿಸ್ತು, ಒಳಗಡೆ ಹೋಗೋದೇ ಒಂದು ದೊಡ್ಡ ಖುಷಿ ಅವಳಿಗೆ. ಸೊ ಇವಾಗ ನೋಡಿ, ನಾನು ಸ್ವಲ್ಪ ಏನೋ ಎಡಿಟಿಂಗ್ ಕೆಲಸ ಇದೆ ಅಂತ ಅಲ್ಲೇ ಹೊರಗಡೆ ಹೋಗಿದ್ದೆ. ಇವರು ನೈಟಲ್ಲಿ ಪಾಪುನ ನೋಡ್ಕೊಳ್ಳಿ ಅಂತ ಹೇಳಿದ್ದೆ. ಸೊ ಅಪ್ಪ ಮಗಳು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ, ಬೆಡ್ ಮೇಲೆಲ್ಲ ಹರಡ್ಬಿಟ್ಟು ಆಟ ಆಡ್ಕೊತಾ ಇದ್ದಾರೆ.
ಎಲ್ಲಿಗೆ ಹೊರಟದ್ದು? ಹ?
ಫ್ರೆಂಡ್ಸ್, ಈ ವ್ಲಾಗನ್ನು ನಾನು ನೆಕ್ಸ್ಟ್ ಡೇ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಪಾಪುಗೋಸ್ಕರ ಏನೋ ಒಂದು ತರಿಸಿದ್ದೀವಿ, ಏನು ಅಂತ ತೋರಿಸ್ತಾ ಇದ್ದೀನಿ ಇವಾಗ. ಸೊ ಇವಾಗಷ್ಟೇ ಬಂತು ಅದು ಪಾರ್ಸೆಲ್ಲು. ಆ್ಯಂಡ್ ನಾವು ಸ್ವಲ್ಪ ಹೊರಗಡೆ ಹೋಗೋದಕ್ಕೆ ಅಂತ ಪಾಪುನ ಕೂಡ ರೆಡಿ ಮಾಡಿದ್ದೀನಿ. ಅಷ್ಟರಲ್ಲಿ ಇದು ಕೂಡ ಒಂದು ಪಾರ್ಸೆಲ್ ಬಂದಿತ್ತು. ಸೊ ಅದನ್ನು ಓಪನ್ ಮಾಡಿಬಿಟ್ಟು ನೋಡಿಬಿಟ್ಟು ಹೋಗೋಣ ಅಂತ. ಸೊ ಇವಾಗ ಫಸ್ಟ್ ಅದನ್ನು ನೋಡಿಬಿಟ್ಟು ಹೋಗೋಣ ಅಂತ ಇವಾಗ ಓಪನ್ ಮಾಡ್ತಾ ಇದ್ವಿ. ಸೊ ಅವಳಿಗೋಸ್ಕರ ವಾಕರನ್ನು ತರಿಸಿದ್ವಿ. ಸೊ ಇದು ಬಂದು ತರಿಸಿದ್ದು ಬಂದು ಫ್ಲಿಪ್ಕಾರ್ಟಲ್ಲಿ ಅಂತ ಅನಿಸುತ್ತೆ. ಚೆನ್ನಾಗಿದೆ, ಕ್ವಾಲಿಟಿ ವೈಸು ಚೆನ್ನಾಗಿದೆ. ಆ್ಯಂಡ್ ಪಿಂಕ್ ಮತ್ತು ಬ್ಲೂ ಕಾಂಬಿನೇಷನ್ದು ಆರ್ಡರ್ ಮಾಡಿದ್ವಿ, ಚೆನ್ನಾಗಿತ್ತು. ಸೊ ಅವಳು ಇವಾಗ ಇನ್ನು ಸ್ವಲ್ಪ ನಿಲ್ಲೋದಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದಾಳೆ ಅಲ್ವಾ. ಸೊ ಅವಾಗ ಅವಳಿಗೆ ವಾಕರೆಲ್ಲ ಕೂರಿಸಿದ್ರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಅವಳಿಗೂ ಕೂಡ ಒಂದು ಬ್ಯಾಲೆನ್ಸ್ ಮಾಡೋದಕ್ಕೆಲ್ಲ ಗೊತ್ತಾಗತ್ತೆ ಅಂತಂದ್ಬಿಟ್ಟು ವಾಕರ್ ಕೂಡ ತರಿಸಿದ್ದೀವಿ. ಸೊ ಹಾಗಾಗಿ ಅವಳಿಗೆ ನೋಡಬೇಕು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ, ಹೆಂಗೆ ಕುತ್ಕೊಂಡಾಗ ಏನು ಮಾಡ್ತಾಳೆ ಅಂತ. ಸೊ ಇದನ್ನೆಲ್ಲ ಇವಾಗ ಅಟ್ಯಾಚ್ ಮಾಡಬೇಕು. ಆ್ಯಂಡ್ ಇದು ಬಂದು ಫ್ಲಿಪ್ಕಾರ್ಟಲ್ಲಿ ತರಿಸಿರೋದು, ಅರೌಂಡ್ ತೌಸಂಡ್ ಟೂ ಹಂಡ್ರೆಡ್ ಏನೋ ತುಂಬ. ಸೊ ನಾವು ನಾನು ಮತ್ತು ಪಾಪ ಆಲ್ರೆಡಿ ರೆಡಿ ಆಗಿದ್ದೀವಿ. ಸೊ ಅವಳನ್ನು ನಾವು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಯಾಕೆ ಏನು ಅಂತ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಓಕೆನಾ? ಸೊ ಸೊ ಇವಾಗ ಇದನ್ನೆಲ್ಲ ಅಟ್ಯಾಚ್ ಮಾಡಬೇಕು. ಸೊ ಫೈನಲಿ ಅವಳನ್ನು ಕೂರಿಸಿದಾಗ ಏನು ಮಾಡ್ತಾಳೆ ಅಂತ ನೋಡಬೇಕು ಅಂತ ನಾವಂತೂ ಕ್ಯೂರಿಯಸ್ ಆಗಿದ್ದೀವಿ. ಸೊ ಸ್ವಲ್ಪ ಲೈಟು ಮ್ಯೂಸಿಕ್ ಎಲ್ಲ ಬರುತ್ತೆ ನೋಡಿ, ಸುಮಾರಷ್ಟು ಫಿಟ್ಟಿಂಗ್ಸು ಮಾಡೋದಕ್ಕಿದೆ ಇದರಲ್ಲಿ. ಸೊ ಟೈಯರ್ ಎಲ್ಲ ನಾವೇ ಅಟ್ಯಾಚ್ ಮಾಡಬೇಕು. ಆ್ಯಂಡ್ ಈ ಥರ ಒಂದು ನಮಗೆ ತಳ್ಕೊಂಡು ಹೋಗೋ ಥರ ಒಂದು ಇದೂ ಇತ್ತು. ಸೊ ಬೇಕಂದರೆ ಯೂಸ್ ಮಾಡ್ಬೋದು, ಇಲ್ಲಾಂತಂದರೆ ಅವರೇ ಮಕ್ಕಳೇನೆ ಹೋಗ್ತಾರಲ್ವ, ಸೊ ಅಷ್ಟೊಂದು ಅವಶ್ಯಕತೆ ಇಲ್ಲ ಅನಿಸುತ್ತೆ. ಬಟ್ ಅದರಲ್ಲಿ ಕೊಟ್ಟಿದ್ದರು. ಸೊ ನಮ್ಗೆ ಹೆಂಗೆ ಬೇಕು ಹಂಗೆ ಅಟ್ಯಾಚ್ ಮಾಡ್ಬೋದು. ಸೊ ಫೈನಲ್ ಇವಾಗ ಅಟ್ಯಾಚ್ ಮಾಡಿ ಆಯಿತು ನೋಡಿ. ಇಲ್ಲೆಲ್ಲ ಒಂದು ಸ್ವಲ್ಪ ಹೈಟ್ ಅಡ್ಜಸ್ಟ್ ಮಾಡೋದಕ್ಕೆ ಅವಳನ್ನು ಒಂದು ಸರಿ ಕೂರಿಸಿದ್ದೀವಿ. ಸೊ ಹೈಟ್ ನೋಡ್ಕೊಂಡು ಅಡ್ಜಸ್ಟ್ ಮಾಡೋಣ ಅವಳನ್ನು ಕೂರಿಸ್ಬಿಟ್ಟು ಅಂತ. ಕರೆಕ್ಟಾಗಿ ಕಾಲು ಕೂಡ ನೆಲಕ್ಕೆ ತಾಗಬೇಕು ಅಲ್ವಾ. ಸೊ ಹಾಗಾಗಿ ಇಲ್ಲೆಲ್ಲ ಇನ್ನೂ ಅದೊಂದು ಫಿಟ್ಟಿಂಗ್ ಸ್ವಲ್ಪ ಬಾಕಿ ಇದೆ ಇರೋದು. ಅವಳಿಗಂತೂ ಸಖತ್ ಖುಷಿ ಆಗಿದೆ, ನೋಡ್ಬೋದು ಅವಳ ಮುಖದಲ್ಲಿ ಎಷ್ಟು ನಗ್ ನಗ್ತಾ ಇದ್ದಾಳೆ ಅಂತ. ಏನೋ ಹೊಸದಿದು ಅಂತ ಅವಳಿಗಂತೂ ಅನ್ನಿಸ್ಬಿಟ್ಟಿದೆ. ಸೊ ಎಂಜಾಯ್ ಮಾಡ್ತಾ ಇದ್ಲು ಅವಳಂತೂ. ಸೊ ಇವಾಗ ಫೈನಲಿ ಮತ್ತೆ ಅವಳನ್ನು ಕೆಳಗಿಳಿಸಿದ್ದೀವಿ, ಫುಲ್ ಫಿಟ್ಟಿಂಗ್ಸ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಕೂರ್ಸೋಣ ಅಂತ. ಸೊ ಫೈನಲಿ ಈ ಥರ ಇದೆ. ಸೊ ಮ್ಯೂಸಿಕ್ಕು ಲೈಟ್ಸ್ ಎಲ್ಲ ಬರುತ್ತೆ ನೋಡಿ, ಅವಳಿಗಂತೂ ತುಂಬಾ ಖುಷಿ ಆಗಿಬಿಟ್ಟಿತ್ತು.
ಏನಿದು ಸೌಂಡೆಲ್ಲ ಬರ್ತಿದೆಯಲ್ಲ ಏನೋ ಅಂತ. ಸೊ ಎಲ್ಲ ಮ್ಯೂಸಿಕ್ ಬಂದಾಗ ನಮ್ಮ ಮುಖ ಎಲ್ಲ ನೋಡೋಳು. ಸೊ ಅವಳು ತುಂಬ ಎಂಜಾಯ್ ಮಾಡಿದ್ಲು ಮಾತ್ರ, ತುಂಬ ಖುಷಿ ಆಯಿತು. ಸೊ ಒಂಥರ ಏನಾದ್ರು ತಂದಾಗ ಅವಳು ಅದನ್ನು ಇಷ್ಟಪಟ್ಟರೆ ನಮಗಂತೂ ಅದೊಂದೇ ಏನೋ ಒಂಥರ ಖುಷಿ ನಮಗೇನೆ ಅದು ಅಲ್ವಾ. ಆ್ಯಂಡ್ ಇನ್ನು ಏನಂದರೆ ಇಷ್ಟು ಬೇಗ ದೊಡ್ಡವಳಾಗ್ತಾ ಇದ್ದಾಳೆ ಅಂತ ಅನಿಸ್ಬಿಡತ್ತೆ. ಸೊ ತುಂಬ ಖುಷಿ ಆಗತ್ತೆ. ಆ್ಯಂಡ್ ಫ್ರೆಂಡ್ಸ್, ಅಷ್ಟೇ ಈ ವ್ಲಾಗಲ್ಲಿ, ಈ ವ್ಲಾಗ್. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಸೊ ವ್ಲಾಗ್ ನೆಕ್ಸ್ಟ್ ವೀಡಿಯೋ ನೀವು ನೋಡಬೇಕು ಅಂತಂದರೆ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಬೇಕು, ಸೊ that ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ಮಿಸ್ ಮಾಡದೆ ವೀಡಿಯೋಸನ್ನು ನೋಡ್ಬೋದು. ಸೊ ಇವಾಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೊ ನಾನು ಹಾಕೋ ಪ್ರತಿ ವೀಡಿಯೋ ನೋಟಿಫಿಕೇಷನ್ ಆವಾಗ ನಿಮಗೆ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.
ಬೇರೆ ಇತ್ತು.
ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.
ಮಗಳು ಹೆಂಗಾಯ್ತು? ಬಾ ಬಾ, ಹತ್ತೆ ಬಾ, ಹತ್ತೆ ಬಾ, ಹತ್ತಿರ ಬಾ. <laughs> ಸೀರಿಯಸ್ ಹೋಯ್ತು ಲೈಕ್.